ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇವತ್ತು ಭಾನುವಾರ ಒಂದು ಫಂಕ್ಷನ್ ಇದೆ, ಮದುವೆ ಇದೆ. ಮದುವೆಗೆ ರೆಡಿ ಆಗಬೇಕು. ಒಂದು ನಿಮಿಷ ನೋಡಿ, ಈ ಸೀರೆ ತೊಗೊಂಡಿದ್ದೀನಿ. ಉಟ್ಮೇಲೆ ಈ ಸೀರೆ ಕತೆನ ಹೇಳ್ತೀನಿ. ಟೈಮ್ ಬಂದು ಏಳು ಕಾಲು. ಈ ಈ ರೀತಿ ರೆಡಿ ಆಗಿದ್ದೀನಿ. ಮುಂದಕ್ಕೆ ಆಮೇಲೆ ಹೇಳ್ತೀನಿ ಸ್ಟೋರಿ. ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟು. ಇವಾಗ ಟೈಮ್ ಬಂದು ಎಷ್ಟು? ಎಂಟು ಕಾಲಾಗಿರ್ಬೇಕು. ಎಂಟು ಎಷ್ಟು ಗಂಟೆ ಟೈಮು? ಅಯ್ಯಪ್ಪ, ಓ ತೂರಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ ತೂರಾಡ್ತಾ ಇರೋದು? ಮಾತ್ರೆ ಮಾತ್ರೆ ನುಂಗಿದ್ದೀನಲ್ಲ ನಿನ್ನೆ ನೈಟು. ಮಾತ್ರೆ ಟೋಟಲಿ ನಿನ್ನೆ ಎಂಟು ಮಾತ್ರೆ ನಾನು ನುಂಗಿರೋದು. ಅದಕ್ಕೆ ಹಿಂಗೆ ತೂರಾಡ್ತಾ ಇದ್ದೀನಿ. ಈಗ ಟೈಮಿಗೆ ಎಂಟು ಗಂಟೆ ಎದ್ದಿದ್ದು ಆರೂವರೆನೋ ಏನೋ ಅನಿಸುತ್ತೆ, ಆರೂವರೆಗೇನೋ ಅನಿಸುತ್ತೆ ಎದ್ದಿದ್ದು. ಅದಕ್ಕೆ ಹಿಂಗಂತ ಇದೆ ನನಗೆ. ಅಪ್ಪ, ಇದು ಯಾಕೆ ಎರಡು ಕೈಯಲ್ಲಿ ಇಟ್ಕೊಂಡಿದ್ದೀನಿ, ಕಾಡಿಗೆ ಒಂದು ಲಿಪ್ಸ್ಟಿಕ್ ಇಟ್ಕೊಂಡಿದ್ದೀನಿ. ಏನಕ್ಕೆ ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟಾಗೆ ಬೆಳಬೆಳಗ್ಗೆ ಹೋಗ್ತಾ ಇದ್ದೀವಿ ಅಂದರೆ, ಇದು ನಮ್ಮ ರಿಲೇಷನ್ ಮದುವೆ. ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಮಗ ಇದ್ದಾರಲ್ಲ, ಅವರ ಮೊಮ್ಮಕ್ಕಳದು ಮೊಮ್ಮಕ್ಕಳದಲ್ಲ ಮೊಮ್ಮ ಮಗಂದು ಮದುವೆ ಅಂತ. ಅದಕ್ಕೆ ನಾವು ರೆಡಿ ಆಗ್ತಾ ಬೇಗ ಹೋಗ್ತಾ ಇರೋದು. ಹೇಳ್ತೀನಿ ಈ ಸೀರೆ ಕತೆ. ಈ ಸೀರೆ ಈ ಸೀರೆ ಕತೆನ ಹೇಳ್ತೀನಿ. ನಮ್ಮ ತಮ್ಮ ಇಷ್ಟು ಚೆನ್ನಾಗಿ ರೆಡಿಯಾಗಿ ವೈಟ್ ಆ್ಯಂಡ್ ವೈಟಲ್ಲಿ ರೆಡಿಯಾಗಿ ಕಾರ್ನ ಕ್ಲೀನ್ ಮಾಡ್ತಾ ಇದ್ದಾನೆ ನೋಡಿ. ನೋಡಿ, ವೈಟ್ ಡ್ರೆಸ್ಸು
ತಪ್ಪು ಹೋಗ. ಏಯ್,
ನೋಡಿ, ಹೌದತ್ತೆ, ತುಂಬ ಒಳ್ಳೆಯವರಂತೆ, ಚೆನ್ನಾಗಿ ಮಾತಾಡಿಸ್ತಾರಂತೆ. ನಮ್ಮ ತಮ್ಮನಿಗೆ ಫ್ರೆಂಡ್ ಆಗಿದ್ದಾರಂತೆ ಇವರು.
ಇದ್ರ ಊಟ ಊಟ.
ಹಂಗಾದ್ರೆ ಅಣ್ಣನ ಮೊಮ್ಮಕ್ಕಳ?
ಹಾಂ
ಓಕೆ ಓಕೆ, ಹಂಗಾದ್ರೆ ನನ್ನ ನನಗೆ ಮಗ ಆಗಬೇಕು.
ಅಲ್ಲ, ಮಗ್ಗ ಅಲ್ಲಮ್ಮ, ಅತ್ತೆ.
ಹ್ಞೂ, ಅತ್ತೆ ಅತ್ತೆನಾ? ಹಾಂ ಕರೆಕ್ಟ್. ಅಣ್ಣನ ಮಗ ಅಂದರೆ ನಾನು ಅತ್ತೆ ಆಗಬೇಕು. ಹೌದು ಕರೆಕ್ಟ್.
ಹಾಂ ಹಾಂ ಹಂಗಲ್ಲ.
ಇರಿ ಇರಿ, ನಡೀತಾ ಇದೆ, ಎಲ್ಲ ಡೆಕೋರೇಟ್ ಮಾಡ್ತಾ ಇದ್ದಾರೆ.
ಏನು
ಇದು ಕನ್ನಡ ರಾಜ್ಯೋತ್ಸವಕ್ಕೆ ಅನಿಸುತ್ತೆ.
ಅನ್ಸಿಸ್ತಿಲ್ಲ ಅಂತ ಮಾಡ್ತಾವ್ರೆ.
ಹಾಂ ಮಾಡ್ತಾವ್ರೆ, ಕನ್ಫರ್ಮ್.
ಈ ಕಡೆಯಿಂದ ಏನು ಹೋಗುತ್ತದು?
ನಡಿಯೋ, ಹೋಗ್ತದೆ.
ಡೈರೆಕ್ಷನ್ ಚೇಂಜ್ ಮಾಡ್ದೆ, ಅದಕ್ಕೆ ಮತ್ತೆ ವಿಡಿಯೋ ಮಾಡ್ಕೊಳಕ್ಕೆ ಸಾಧ್ಯ ಆಯಿತು. ಅವ್ವಾ, ಎಷ್ಟು ಫಾಸ್ಟಲ್ಲಿ ಇದ್ದಾರೆ ಗೊತ್ತಾ? ಅಯ್ಯೋ ಶೆಟ್, ಚಾರ್ಜರ್ ತೊಗೊಬೇಕು ಅಂತ ಇದೆ ನನ್ನ ತಮ್ಮ. ಎಲ್ಲದಕ್ಕೂ ಚಾರ್ಜರ್ ಇದೆ, ಸುಮ್ಮನೆ ವರಿ ಮಾಡ್ಕೊಂಬಿಡ ಅಂತಂತೆ. ಸೀಟ್ ಬೆಲ್ಟ್ ಹಾಕ್ಕೊಳ್ತಾ ಬೈತಾ ಇದ್ದಾನೆ.
ಬಸ್ಸು ಭಯ ಪಟ್ಕೊಂಡು ನಿಧಾನಕ್ಕೆ ಹೋಯ್ತು ಅಂದ್ರೆ.
ಒಂದು ನಿಮಿಷ, ಸೀಟ್ ಬೆಲ್ಟ್ ಚೆನ್ನಾಗಿದೆ ನೋಡಿ.
ಏ, ನಿಂದು ವಿಡಿಯೋ ತುಂಬ ಬರಲ್ಲ. ಹಾಂ, ತುಳಸಿ ತಗೊಂಡೋಗಿ.
ಇದು ಮರಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ನರಸಿಂಹಸ್ವಾಮಿ, ನನ್ನ ಪಾಪ ಕಡಿಮೆ ಮಾಡು, ನನ್ಗೆ ಬುದ್ಧಿ ಕೊಡಪ್ಪ.
ಏನಿಲ್ಲ, ಏನು ಹೇಳ್ಬೇಡ, ಸುಮ್ಮನೆ ತುಳಸಿ ಕೊಟ್ಬಿಟ್ಟು ಕೈ ಬಿಟ್ಟವ.
ನಾನು ಈ ಥರ ಇದು ನೋಡಿರಲಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ, ಸೂಪರ್.
ಅದಕ್ಕೆ ಮರ ಗಿಡಗಳಿಗಿರಬೇಕು ಅನ್ನೋದು. ಅಪ್ಪ ತೀರಮನ ಚಳಿಯಪ್ಪ ಇಲ್ಲಂತೂ. ನೋಡಿ, ದಾರಿ ಉದ್ದಕ್ಕೂ ಹಂಗೆ ಮರಗಿಡಗಳು ಗಿಡಗಳೇ ಇದೆ.
ಯಾವ್ದಪ್ಪ? ಚೌಟ್ರಿ.
ಮತ್ತು ನಾನು ನಿಮ್ಗೆ ಹೇಳ್ದಂಗೆ ಈ ಸೀರೆ ಕತೆ. ಈ ಸೀರೆ ಬಂದು ಬಾಗಿಣ ಮುಖಾಂತರ ಅನು ಅಕ್ಕ ಕೊಡಿಸಿರೋ ಸೀರೆ. ಅನುಪಮ ಅಕ್ಕ ಅಂತ ಇದ್ದಾರೆ, ಅವರು ತುಮಕೂರಿನಲ್ಲಿರೋದು. ಅವರು ನನಗೆ ಬಾಗಿನವಾಗಿ ಕೊಟ್ಟಿದ್ದ ಸೀರೆ ಈ ಸೀರೆ. ಇವತ್ತು ಈ ಸೀರೆ ಉಟ್ಕೊಂಡಿದ್ದೀನಿ. ಹೇಗಿದೆ ಸೀರೆ ಹೇಳಿ, ಕಮೆಂಟ್ ಮಾಡಿ, ಓಕೆನಾ? ಮತ್ತು ನಾನು ಹೇಗೆ ರೆಡಿ ಆಗಿದ್ದೀನಿ ಅದನ್ನು ಹೇಳಿ. ನಮ್ಮಮ್ಮ ಮಲ್ಲಿಗೆ ಹೂವು ಮುಡ್ಕೊ ಅಂತ ಅಂದರು, ಬೇಡಮ್ಮ ಅಂತಂದೆ. ಅದಕ್ಕೆ ಬರೀ ಇದಾಕಿದ್ದೀನಿ ಅಷ್ಟೆ. ಹಂಗೆ ಅನು ಅಕ್ಕ ಕೊಡಿಸಿರೋ ಸೀರೆ ಇದು. ನಮ್ಮ ಅಮ್ಮನಿಗಂತೂ ತುಂಬ ಇಷ್ಟ ಅನು ಅಕ್ಕ ಅಂದರೆ ತುಂಬ ಇಷ್ಟ, ತುಮಕೂರವರು ಅಂದರೆ ತುಂಬ ಇಷ್ಟ. ಅವ್ರು ತುಂಬ ಪ್ರೀತಿಯಿಂದ ಅಮ್ಮನ್ನ ಇದು ಮಾಡ್ತಾರೆ. ಅವ್ರು ನನ್ನ ನನ್ನ ತುಂಬ ಪ್ರೀತಿ ಮಾಡ್ತಾರೆ. ಹ್ಞೂ ಈಗಲೂ ಅಷ್ಟೇ ಪ್ರೀತಿ ಮಾಡ್ತಾರೆ.
ನಂಗೆ ಎಲ್ಲರಿಗೂ ಅವಳು ಅವರೊಬ್ಬರೇ ನಂಗೆ ತುಂಬ ಇಷ್ಟ.
ಏನು ಎಲ್ಲರಿಗೆ ಏನಮ್ಮ
ಅನು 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 ಮಾತ್ರ ನಂಗೆ ತುಂಬ ಇಷ್ಟ.
ಎಲ್ಲರಿಗೆ ಏನೇ ಯಾವಲ್ಲ ಎಂದಲ್ಲ,
ಎಲ್ಲರಿಗಿಟ್ಟು ಅವಳಿಗಿಷ್ಟ ಅದೇ ಅವನು.
ಅನು ಅಕ್ಕ ಅಂದ್ರೆ ತುಂಬ ಇಷ್ಟನಾ?
ಅನು ಅಕ್ಕ, ಅನು ಅಂದ್ರೆ ನಂಗೆ ತುಂಬ ಇಷ್ಟ.
ನನ್ನ ಆಪ್ರೇಷನ್ ಇದು ನನಗೆ ಆಪ್ ಇದು ಆಪ್ರೇಷನ್ ಅಂತ ಹೇಳಿದ್ನಲ್ಲ, ಆವಾಗ ಹಂಗೆ ಆಪ್ರೇಷನ್ ಆದಾಗಲೂ ಅಷ್ಟೇ ಅವರು ಬಂದಿದ್ದರು, ಅಣ್ಣ ಬಂದಿದ್ದರು, ಅನು ಅಕ್ಕ ಬಂದಿದ್ದರು, ಎಲ್ಲರೂ ಎಲ್ಲರೂ ತುಂಬ ಜನ ಬಂದಿದ್ದರು. ಅವರ ಪ್ರೀತಿಗೂ ಅಷ್ಟೇ ನಾನು ಸದಾ ಚಿರಋಣಿಯಾಗಿರ್ತೀನಿ.
ಅನು ತುಂಬ ಇಷ್ಟ.
ನನ್ನ ಫೇವ್ರೇಟು ಬಿಸಿಬೇಳೆಬಾತು ಮತ್ತು ಜಾಮೂನು ಅನ್ ಅಂತ ಗೊತ್ತಾದ ಮೇಲೆ ಅವ್ರ ಮನೆಗೆ ಫಸ್ಟ್ ಟೈಮ್ ನಾನು ಹೋದಾಗ ಅವ್ರು ಮಾಡಿದ್ದು ಡಿಶ್ ಅದೇನೆ, ಬಿಸಿಬೇಳೆಬಾತು ಮಾಡಿ ಜಾಮೂನು ಮಾಡಿ ಮೊಸರನ್ನ ಮಾಡಿದರು. ಆವಾಗ ಹುಬ್ಳಿ ಫಂಕ್ಷನ್ಗೆ ಹೋಗ್ಬೇಕಾಗಿತ್ತು. ಆ ಟೈಮಲ್ಲಿ ಅವ್ರ ಮನೆಗೆ ಹೋಗಿದ್ದು. ಆವಾಗ ಇದು ಮಾ ಅಡುಗೆ ಮಾಡಿದರು. ಆಮೇಲೆ ಹುಬ್ಳಿ ಫಂಕ್ಷನೆಲ್ಲ ಬಿಟ್ಟು ಬಂದಮೇಲೆ ನಾವು ಅಷ್ಟು ಟಯರ್ಡ್ ಆಗಿದ್ದೀವಿ. ಆದರೆ ಅನು ಅಕ್ಕ ಒಂದು ಚೂರು ಟಯರ್ಡ್ ಅಂತ ಅನ್ನಿಸ್ಕೊಳ್ದೇನೆ ಅಷ್ಟು ಗಲಿಗಲಿಯಾಗಿ ಕಳೆ ಮುಖದಿಂದ ಒಂದು ಚೂರು ಸುಸ್ತು ಎಲ್ಲೂ ತೋರಿಸ್ಕೊಳ್ದೇನೆ ನಮಗೆ ಮುದ್ದೆ ಮಾಡಿ ಉಪ್ಸಾರು ಮಾಡಿ, ಇದು ಯಾವುದು ಕಾಳು, ಅವರೆಕಾಳು, ಹಸಿ ಅವರೆಕಾಳು ಹಾಕ್ಬಿಟ್ಟು ಉಪ್ಸಾರು ಮಾಡಿದರು. ಅದಂತೂ ನನ್ನ ಜೀವನದಲ್ಲಿ ಅಷ್ಟು ಅಷ್ಟು ಚೆನ್ನಾಗಿರೋ ಉಪ್ಸಾರು ನಾನೆಲ್ಲೂ ತಿಂದೂ ಇಲ್ಲ, ಮುಂದೆ ತಿನ್ನೋದೂ ಇಲ್ಲ ಅನಿಸುತ್ತೆ. ನನಗೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಮಗೂ ಮಾಡೋಕ್ಕೆ ಬರಲ್ಲ. ಅವ್ರು ತುಮಕೂರವ್ರಲ್ವಾ, ಒಂಥರ ವೆರೈಟಿಯಾಗಿ ಮಾಡಿದ್ರು ಉಪ್ಸಾರನ್ನ, ಸಖತ್ತಾಗಿತ್ತು. ಆ ಫೋಟೋ ಈ ಈ ವಿಡಿಯೋ ತಮ್ಲೈನಲ್ಲಿ ಹಾಕಿರ್ತೀನಿ, ನೋಡಿ ಹೇಗಿತ್ತು ಅಂದ್ಬಿಟ್ಟು. ಮೇಯ್ನ್ ತಟ್ಟೆದೇ ಝೂಮ್ ಹಾಕಂಗೆ ತಮ್ಲೈನ್ ಮಾಡ್ತೀನಿ. ಈಗ ಯೋಚನೆ ಮಾಡಿದ್ದು ತಮ್ಲೈನ್ ಮಾಡಬೇಕು ಅಂತ, ಆ ರೀತಿ ತಮ್ಲೈನ್ ಮಾಡ್ತೀನಿ ನೋಡಿ, ಓಕೆನಾ? ಹಾಗೆ ಮತ್ತು ಚಿತ್ರದುರ್ಗಕ್ಕೆಲ್ಲ ಹೋದಾಗ ಶಶಿ ಅಕ್ಕ ಮತ್ತು ಅನು ಅಕ್ಕ ಎಲ್ಲ ತುಂಬ ಚೆನ್ನಾಗಿ ನನಗೆ ಮಗು ಥರ ಕೇರ್ ಮಾಡಿದ್ರು. ಮತ್ತು ಯಾವಾಗಲೂ ಅಷ್ಟೇ, ನಾನು ಎಲ್ಲೇ ಸಿಕ್ಕಲಿ, ಯಾವ ಫಂಕ್ಷನ್ಗೆ ಸಿಕ್ಕಲಿ, ಅವರಿಬ್ಬರು ತಾಯಂದಿರಾಗಿದ್ದರು. ಅವರಿಬ್ಬರು ನನಗೆ ಶಶಿ ಅಕ್ಕ ಮತ್ತು ಅನು ಅಕ್ಕ ಇಬ್ಬರು ಅಷ್ಟೇ ನನಗೆ ಒಳ್ಳೆ ತಾಯಂದಿರು ಹೆಂಗೆ ನಮ್ಮಮ್ಮ ಹೆಂಗೆ ನನ್ನ ಕೇರ್ ಮಾಡ್ತಾರೋ ಆ ರೀತಿ ಮಗು ಥರ ಜೋಪಾನವಾಗಿ ಕೇರ್ ಮಾಡಿದರು. ಇದು ಶ್ರವಣ ಬೆಳಗೊಳ ಫಂಕ್ಷನ್ ಇತ್ತು, ಅಲ್ಲಿ ಹೋಗಬೇಕು ಅಂದಾಗ ನನಗೆ ಆಲ್ರೆಡಿ ಆಪ್ರೇಷನ್ ಆಗಿ ಒಂದು ಫೋರ್ ಮಂತ್ಸ್ ಏನೋ ಆಗಿತ್ತು, ಇಲ್ಲ ತ್ರೀ ಮಂತ್ಸ್ ಏನೋ ಆಗಿತ್ತು. ಅವಾಗ ಹೋಗಲೇಬೇಕಾಗಿತ್ತು. ಮತ್ತು ಮಂಜುನಾಥಣ್ಣ ಅಷ್ಟು ಇದಾಗಿ ವೆಹಿಕಲ್ ಅರೇಂಜ್ ಮಾಡಿ ಒಂದು ಚೂರು ನೋವಾಗ್ದರಂಗೆ ಕರ್ಕೊಂಡು ಬ ಬರಬೇಕು ಅಂದ್ಬಿಟ್ಟು ಆರ್ಡ್ರ್ ಮಾಡಿದರು. ಆಮೇಲೆ ಅನು ಅಕ್ಕ ಮತ್ತು ಶಶಿ ಅಕ್ಕನೂ ನನ್ನ ಜೊತೆನೇ ಟ್ರಾವೆಲ್ ಮಾಡಿದರು. ಆ ಟೈಮಲ್ಲಿ ಎಷ್ಟು ಬ ಇದು ಅಷ್ಟೇ, ಜರ್ನಿನೂ ಅಷ್ಟೇ, ಎಲ್ಲೂ ಕುಲ್ಕಾಡ್ದೇನೆ ಅಷ್ಟು ಚೆನ್ನಾಗಿ ಜರ್ನಿನೂ ಆಯಿತು. ಮತ್ತು ಇನ್ನೊಂದು ಅವರಿಬ್ಬರು ಅಷ್ಟೇ ಅಕ್ಕಪಕ್ಕ ಕೂತ್ಕೊಂಡು ನನ್ನ ಅಷ್ಟು ಚೆನ್ನಾಗಿ ಕೇರ್ ಮಾಡಿಕೊಂಡು, ನಾನು ಮಲ್ಕೊಂಡ್ರೆ ಅಷ್ಟು ಚೆನ್ನಾಗಿ ಹೆಗ್ಲ ಮೇಲೆ ಮನಸ್ಕೊಂಡು ನನ್ನ ಕರ್ಕೊಂಡು ಬಂದರು. ಆ ಪ್ರೀತಿನ ನಾನು ಎಂದೂ ಮರೆಯಲ್ಲ. ನನ್ನ ನನ್ನ ಜೀವ ಇರೋವರೆಗೂ, ನನ್ನ ಉಸಿರು ಇರೋವರೆಗೂ ಅದಂತೂ ಮರೆಯಲ್ಲ. ಮತ್ತು ಈ ಸೀರೆ ಕೊಡಬೇಕಾದ್ರೂ ಅಷ್ಟೇ, ನನಗೆ ಫಸ್ಟ್ ಟೈಮು ಫಸ್ಟ್ ಟೈಮು ನಮ್ಮ ಸ್ವಂತದವರು ಸಹ ನನಗೆ ಹಿಂಗೆ ಸೀರೆ ಕೊಟ್ಟು, ಬಾಗಿನ ಕೊಟ್ಟು, ಅರ್ಶಿನ ಕುಂಕುಮ ಕೊಟ್ಟು, ಆ ರೀತಿ ಸೀರೆ ಕೊಡೋ ಬಾಗಿನ ತುಂಬ್ತಾರಲ್ಲ, ಆ ಥರ ಸಂಪ್ರದಾಯ ಯಾರು ನಮ್ಮ ರಿಲೇಷನಲ್ಲಿ ನನಗೆ ಯಾರೂ ಮಾಡಿಲ್ಲ. ನನಗೆ ಯಾರೂ ಸೀರೆನೂ ಸಹ ಕೊಡಿಸಿರ್ಲಿಲ್ಲ. ಫಸ್ಟ್ ಟೈಮು ಫಸ್ಟ್ ಟೈಮು ಅನು ಅಕ್ಕನೇ ನನಗೆ ಹಿಂಗೆ ಬಾಗಿನ ಕೊಟ್ಟು, ಸೀರೆ ಕೊಟ್ಟು, ಹಿಂಗೆ ಅರ್ಶಿನ ಕುಂಕುಮ ಕೊಟ್ಟು ಆ ರೀತಿ ನನಗೆ ಮಾಡಿದ್ರು. ಅದಂತೂ ಅಲ್ಟಿಮೇಟ್, ನಾನು ನನ್ನ ಜೀವನ ಪೂರ್ತಿ ಮರೆಯೋದಿಲ್ಲ. ಮತ್ತು ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ, ಆ ಟೈಮಲ್ಲಿ ಅವರು ನನಗೆ ಅರ್ಶಿನ ಕುಂಕುಮ ಅದೆಲ್ಲ ಹಿಂಗೆಲ್ಲ ಹಾಕ್ತಾ ಇರ್ಬೇಕಾದ್ರೆ, ತಾಳಿಗೆಲ್ಲ ಕುಂಕುಮ ಎಲ್ಲ ಹಾಕ್ತಾ ಇರ್ಬೇಕಾದ್ರೆ, ಮತ್ತು ಅಕ್ಷತೆ ಎಲ್ಲ ನನಗೆ ಹಾಕ್ತಾ ಇರ್ಬೇಕಾದ್ರೆ ನನಗೆ ನೆನಪಾಗ್ತಾ ಇದ್ದಿದ್ದು ಹಾಲುಂಡ ತವರು ಅದರಲ್ಲಿ ಸಿತಾರನ್ಗೆ ಮಾಡ್ತಾರಲ್ಲ, ಏಯ್ ನಿಲ್ಸು ನಿಲ್ಸು ಕೈಯ, ಒಂದು ನಿಮಿಷ ಒಂದು ನಿಮಿಷ.
ಜೈ.
ಸಿತಾರನ್ಗೆ ಮಾಡ್ತಾರಲ್ಲ ಹಾಲುಂಡ ತವರ ಸಿನಿಮಾದಲ್ಲಿ ಸಿತಾರನ್ಗೆ ಹೆಂಗೆ ಬಾಗಿನ ಕೊಟ್ಟು ಅವ್ರ ಅಣ್ಣಂದಿರು ಮಾಡ್ತಾರೋ ಆ ರೀತಿ ಅಕ್ಕ ಮಾಡಿದ್ರು. ನನಗೆ ಆ ರೀತಿ ನನಗೆ ಫೀಲ್ ಆಯಿತು. ಎಷ್ಟು ಆ ಆ ರೀತಿ ಮಾಡ್ತಾ ಇದ್ರೆ, ಅವರು ಅಕ್ಷತೆಲ್ಲ ಹಾಕ್ತಾ ಇದ್ರೆ ನಂಗೆ ಎಷ್ಟು ಕಣ್ಣ ನೀರು ಬಂತು ಅಂದರೆ, ಆ ವಿಡಿಯೋನೂ ಹಾಕ್ತೀನಿ ಇಲ್ಲಿ ನೋಡಿ ಒಂದ್ಸಲಿ. ಹಂಗೆ ಆ ರೀತಿ ಮಾಡಿದರು. ಅದಂತೂ ನನ್ನ ಜನ್ಮ ಪೂರ್ತಿ ಮರೆಯೋದಿಲ್ಲ. ನನ್ಗೆ ಯಾರೂ ಆ ರೀತಿ ಮಾಡಿರಲಿಲ್ಲ, ಅನು ಅಕ್ಕ ಮಾಡಿದ್ದು. ಆ ಪ್ರೀತಿಗೆ ನಾನು ಸದಾ ಚಿರಋಣಿ. ಅವ್ರ ಮನೆ ಅನ್ನ ತಿಂದಿದ್ದೀನಿ, ಅದಕ್ಕಂತೂ ಆ ಆ ಋಣ ಅಂತೂ ನಾನು ಯಾವತ್ತೂ ಮರೆಯೋದಿಲ್ಲ. ಲವ್ you ಅನು ಅಕ್ಕ, ಶಶಿ ಅಕ್ಕ, ಲವ್ you.